ಲಿಂಗೈಕ್ಯ ಮಾತಾಜಿಯವರಲ್ಲಿಯೂ ಅಪ್ಪಾಜಿಯವರಲ್ಲಿಯೂ ಹಾಗೂ ಇವತ್ತಿನ ದಿವಸ ಮಾತಾಜಿ ಅಪ್ಪಾಜಿ ಕಾರ್ಯವನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಪೂಜ್ಯ ಶ್ರೀ ಡಾಕ್ಟರ್ ಗಂಗಾ ಮಾತಾಜಿಯವರ ದಿವ್ಯ ಅಡಿದಾವರೆಗಳಲ್ಲಿ ವಂದಿಸುತ್ತಾ, ಈ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಜಗದ್ಗುರು ಮಾತೆ ಜ್ಞಾನೇಶ್ವರಿ ತಾಯಿಯವರಲ್ಲಿಯೂ, ಪೂಜ್ಯ ಶ್ರೀ ಮಣಿಪ್ರ ವಿರಕ್ತೇಶಾನಂದ ಸ್ವಾಮೀಜಿಯವರಲ್ಲಿಯೂ, ಪೂಜ್ಯ ಶ್ರೀ ಬಸವಗೀತಾ ತಾಯಿಯವರಲ್ಲಿಯೂ, ಸದ್ಗುರು ಮಾತೆ ವಿಜಯಾಂಬಿಕಾ ತಾಯಿಯವರಲ್ಲಿಯೂ, ಪೂಜ್ಯ ಶ್ರೀ ಸದ್ಗುರು ಮಾತೆ ಮಹಾನಂದ ತಾಯಿಯವರಲ್ಲಿಯೂ, ಪೂಜ್ಯ ಶ್ರೀ ಪ್ರಭುಶ್ರೀ ತಾಯಿಯವರಲ್ಲಿಯೂ, ಈ ಒಂದು ಕಾರ್ಯಕ್ರಮಕ್ಕೆ ವಿಷಯ ಮಂಡನೆ ಮಾಡ್ತಕ್ಕಂಥ ಪೂಜ್ಯ ಭಾರತಿ ಕೆಂಪಯ್ಯ ತಾಯಿಯವರಲ್ಲಿಯೂ ಹಾಗೂ ಈ ಒಂದು ಬಸವ ಪೀಠದ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಪೂಜ್ಯರಿಗೂ ಸರ್ವ ಗಣಮಾನ್ಯರಿಗೂ ತಮಗೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಬಸವಣ್ಣನವರ ಲಿಂಗೈಕ್ಯ ಹಾಗೂ ಪುರುಷ ಅಹಂಕಾರ ಅಂತ ಇಲ್ಲಿಟ್ಟಿದ್ದಾರೆ. ಈಗ ನಮ್ ಸ್ವಾಗತ ಮಾಡುವಾಗ ಹೇಳಿದ್ರು, ತಾಯಿ ನನಗೆ ಅರ್ಥನೇ ಆಗಿಲ್ಲ, ಪುರುಷ ಅಹಂಕಾರ ಅಂತ ಇಲ್ಲಿ ವಿಷಯ ಇಟ್ಟಿದ್ದಾರೆ ಅಂತ ತಿಳ್ಕೊಂಡು. ನಾನು ಇವತ್ತೇ ಈ ಒಂದು ಕಾರ್ಡ್ ತೆಗೆದು ನೋಡಿ ಬೆಳಗ್ಗೆ ಚಿಂತನೆ ಮಾಡಿ ಆಮೇಲೆ ಬೀದರ್ದಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ಇದೇನು ನಮಗೆ ಹೊಸದಿಲ್ಲ. ಇಲ್ಲಿ ನಾವೆಲ್ಲರೂ ಅದರಲ್ಲಿ ವಿಶೇಷವಾಗಿ ತಾಯಂದಿರು ಮಾತೆಯರು ಯಾರು ಪ್ರವಚನ ಮಾಡ್ಲತ್ತಾರ, ಬೇರೆ ಬೇರೆ ಸಂಘ ಸಂಸ್ಥೆ ಹೆಸರು ಇಟ್ಕೊಂಡು ಮಾಡ್ಲಕ್ಕಿರ್ಬೋದು, ಆದ್ರೆ ಅವರೆಲ್ಲರೂ ಕೂಡ ಮಾತಾಜಿ ಅಪ್ಪಾಜಿಯವರ ಗರಡಿಯಲ್ಲೇ ಬೆಳೆದವರು ಅಂತ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಈ ಒಂದು ಸ್ಥಾನದಲ್ಲಿ ಮಾತಾಜಿಯವರು ಇವತ್ತಿಗೂ ಕೂಡ ಮಹಿಳೆಗೆ ಮಠಾಧೀಶದಲ್ಲಿ ಸ್ಥಾನ ಇಲ್ಲ, ಆದ್ರೆ ಸ್ವತಃ ಮಹಾ ಜಗದ್ಗುರು ಅಂತ ಪೀಠವನ್ನು ಸ್ಥಾಪಿಸಿ ಮಹಿಳೆಯರಿಗೆ ಒಂದು 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಹೆಣ್ಣು ಹೆಣ್ಣಲ್ಲ ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಆ ಒಂದು ಮಹಿಳೆಯರಿಗೆ ಸ್ಥಾನ ಕೊಟ್ಟರು. ಆ ನಂತರ ಮಾತಾಜಿಯವರು ಈ ಒಂದು ಪೀಠವನ್ನು ಸ್ಥಾಪಿಸಿ ಮತ್ತೆ ಮಹಿಳೆಯರಿಗೆ ಸ್ಥಾನವನ್ನು ಕೊಟ್ಟಿದ್ದು ಯಾವ್ದಂದ್ರೆ ಇದು ಬಸವ ಧರ್ಮ ಪೀಠ ಅಂತ ತಿಳ್ಕೊಂಡು ನಾವಿಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ. ಅದಕ್ಕೆ ಮತ್ತೆ ಮತ್ತೆ ಇವತ್ತಿನ ದಿವಸ ಈ ಒಂದು ಪೀಠಕ್ಕೆ ಪೂಜ್ಯ ಲಾವಣ್ಯ ದೇವಿ ತಾಯಿಯವರು ಈ ಒಂದು ಸಮರ್ಪಿತರಾಗಿ ಬಸವ ಧರ್ಮ ತತ್ವ ಪ್ರಸಾರವನ್ನು ಅಂದಿಗಿಂತಲೂ ಕೂಡ ಇಂದು ಬಹಳ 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 ಅವಶ್ಯಕತೆ ಆಗಿದೆ. ಯಾಕಂದ್ರೆ ಇವತ್ತಿಗೂ ಇಂಥ ಒಂದು ಡಿಜಿಟಲ್ ದುನಿಯಾದಾಗ ಅಂತಾರ ನೋಡ್ರಿ, ಇಂಥ ಡಿಜಿಟಲ್ ದುನಿಯಾದಾಗನು ಕೂಡ ಇಂಥ ಮೂಢನಂಬಿಕೆ ಬೆಳೀತಾ ಇದೆ ಅಂತಂದ್ರೆ, ಇವತ್ತು ನೀವೆಲ್ಲ ನಿನ್ನೆ ಮೊನ್ನೆಯಿಂದ ನ್ಯೂಸ್ ನೋಡ್ತಾ ಇದ್ದೀರಿ. ಏನಂದ್ರೆ ನೂಕ ನುಗ್ಗಲು ದೇವಾಲಯಕ್ಕೆ ಹೋಗಿ ದರ್ಶನ ಮಾಡ್ಕೊಲಿಕ್ಕೆ ನೂಕ ನುಗ್ಗಲದಾಗ ಸುಮಾರು ಜನ ಪ್ರಾಣ ಕೊಟ್ರು. ಆದ್ರೆ ದೇಹವೇ ದೇಗುಲ ಅಂದು ನಿಮ್ಮ ಅಂತರಂಗದಲ್ಲೇ ಪರಮಾತ್ಮನ ಅಂತ ತೋರಿಸ್ಕೊಟ್ಟಿರ್ತಕ್ಕಂಥ ಗುರು ಬಸವಣ್ಣನವರ ತತ್ವ ಪ್ರಸಾರ ಮಾಡ್ತಕ್ಕಂಥದ್ದು ಇವತ್ತು ಬಹಳ ಅವಶ್ಯಕತೆ ಇದೆ. ಅದಕ್ಕಂತ ಒಂದು ತತ್ವ ಪ್ರಸಾರಕ್ಕಾಗಿ ಸಮರ್ಪಿತವಾಗಿ ಇವತ್ತ ಪೂಜ್ಯ ಡಾಕ್ಟರ್ ಗಂಗಾ ಮಾತಾಜಿಯವರ ಒಂದು ಲಿಂಗ ದೀಕ್ಷೆಯಿಂದ ಜಂಗಮ ದೀಕ್ಷೆಯನ್ನು ಪಡ್ಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀ ಲಾವಣ್ಯ ದೇವಿಯವರು ಇನ್ನು ಎಲ್ಲಾ ರೀತಿಯಿಂದ ಜ್ಞಾನವನ್ನು ಪಡ್ಕೊಂಡು ಅದು ಕ್ರಿಯೆಯಲ್ಲಿ ತಂದ್ಕೊಂಡು ಮತ್ತೆ ಜನಮನಕ್ಕೆ ಮುಟ್ಟಿಸ್ತಕ್ಕಂಥ ಕಾರ್ಯ ಮಾಡ್ಲಿ ಅಂತ ತಿಳ್ಕೊಂಡು ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ ಶುಭ ಹಾರೈಸಲಿ. ಇವತ್ತಿನ ವಿಷಯ ಬಸವಣ್ಣನವರ ಲಿಂಗೈಕ್ಯ ಹಾಗೂ ಪುರುಷ ಅಹಂಕಾರ. ಈ ಒಂದು ಗೋಷ್ಠಿಯ ಪ್ರಾಸ್ತಾವಿಕವಾಗಿ ನಾನು ಮಾತನಾಡಬೇಕಾಗಿದೆ. ಗುರು ಬಸವಣ್ಣನವರ ಒಂದು ವಚನ, ಎಮ್ಮವರಿಗೆ ಸಾವಿಲ್ಲ, ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯರು, ಸಾವಿಂಬುದು ಸಯವಲ್ಲ, ಲಿಂಗದಲ್ಲಿ ಉದಯವಾದ ನಿಜೇಕರಿಗೆ ಆ ಲಿಂಗದಲ್ಲಿ ಅಲ್ಲದೆ ಬೇರೆ ಮತ್ತೊಂದೆಡೆ ಇಲ್ಲ ಅಂತ. ಮುಂದೆ ಬರ್ತದೆ, ಕೂಡಲಸಂಗಮ ದೇವರ ಶರಣ ಸೊಡ್ಡಳ ಬಾಚರಿಸು ನಿಜಲಿಂಗದ ಒಡಲೊಳಗೆ ಬಗೆದ ಕಡೆ ಉಪಮಿಸಬಲ್ಲವರ ಕಾಣೆನು ಅಂತ. ಅಂದ್ರೆ ಶರಣರ ಒಂದು ಸಿದ್ಧಾಂತ ಏನಂದ್ರೆ ನಮಗೆ ಸಾವಿಲ್ಲ, ಸಾವಿಂಬುದು ಸಯವಲ್ಲ, ಸತ್ಯ ಅಲ್ಲ. ಯಾಕಂದ್ರೆ ನಾವು ಎಲ್ಲಿಂದ ಉದಯವಾಗಿದೆ ಅಂದ್ರೆ ಲಿಂಗದಿಂದಲೇ ಉದಯವಾಗಿವಿ. ಆ ಮಹಾಘನ ಲಿಂಗ ಮಹಾಲಿಂಗದಿಂದ ನಾವೆಲ್ಲರೂ ಉದಯವಾಗಿವಿ. ಮತ್ ನಾವೆಲ್ಲರೂ ಎಲ್ಲಿ ಹೋಗ್ತೀವಿ? ಆ ಮಹಾಲಿಂಗದಲ್ಲಿ ಹೋಗ್ತಾ ಇದೀವಿ. ಅದಕ್ಕ ನಮಗ ಸಾವು ಅಂತಕ್ಕಂಥದ್ದು ಇಲ್ಲ ಅನ್ನೋ ಸಿದ್ಧಾಂತ ನಾವು ಈ ಒಂದು ಲಿಂಗವಂತ ಧರ್ಮದಲ್ಲಿ ಇದೆ ಅಂತಕ್ಕಂಥದನ್ನು ತಿಳ್ಕೊಳ್ಬೇಕು. ಯಾಕಂದ್ರೆ ಪ್ರಸ್ತುತ ವಿಷಯ ಇಲ್ಲಿ ಇಡಲಾಗಿದೆ. ಈ ಶೀರ್ಷಿಕೆ ಕೆಲವೊಂದೆಲ್ಲ ಘಟನೆಗಳಿಂದ ಈ ಒಂದು ಶೀರ್ಷಿಕೆ ಇವತ್ತ ವಿಷಯ ಮಂಡನೆಗೆ ಬಂದದ ಅಂತ ನನ್ಗನಿಸ್ತದೆ. ಆದ್ರೆ ಶರಣರ ಒಂದು ಸಿದ್ಧಾಂತದಲ್ಲಿ ಇದು ಆ ಒಂದು ವಾಸ್ತವಿಕೆಗೆ ಹಿಡಿದಿಲ್ಲ ಅಂತ ನಮಗನಿಸ್ತದೆ. ಶರಣರು ನೋಡ್ರಿ, ಶಿವಯೋಗಿ ಸಿದ್ದರಾಮೇಶ್ವರ ಹೇಳ್ತಾರೆ, ಶರಣನ ಪೂಜೆಯದು ಮರಣದ ಕೇಡು ನೋಡಯ್ಯ ಅಂತ. ಶರಣನ ಪೂಜೆಯದು ಮರಣದ ಕೇಡು ನೋಡಯ್ಯ, ಶರಣನ ಪೂಜೆಯದು ಶಿವನ ಕರುಣಾರಸ ನೋಡಯ್ಯ, ಶರಣನ ಪೂಜೆಯದು ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಪೂಜೆ ನೋಡಿರಯ್ಯ ಅಂತ. ಶರಣ ಅಂದ್ರೆ ಬೇರೆ ಅಲ್ಲ, ಆ ಪರಮಾತ್ಮ ಅಂದ್ರೆ ಬೇರೆ ಅಲ್ಲ. ಆ ಶರಣನ ಪೂಜೆ ಮಾಡಿದ್ರಂದ್ರೆ ಅರ್ಥ, ಆ ಒಂದು ದಾರಿಯಲ್ಲಿ ಆ ಜ್ಞಾನದಲ್ಲಿ ಯಾರು ನಡೀತಾರೋ ಅವ್ರಿಗೆ ಸಾವು ಅನ್ನೋದು ಇಲ್ಲ ಅಂತಕ್ಕಂತ ಒಂದು ಭಾವವನ್ನು ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕಂತ ಒಂದು ಶರಣ ಪಥದಲ್ಲಿ, ಶರಣ ಸಿದ್ಧಾಂತದಲ್ಲಿ ಯಾವ ವ್ಯಕ್ತಿ ನಡೀತಾನೋ ಅವನಿಗೆ ಸಾವು ಅಂತಕ್ಕಂಥದ್ದು ಇಲ್ಲ ಅನ್ನೋದನ್ನು ಅಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವನು ಶರಣನ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಪರಮಾತ್ಮನಿಗೆ ಎಂದರ ಸಾವಿರ್ತದ್ರಿ? ಸಾಯವನೆಂದರ ಪರಮಾತ್ಮ ಆಗ್ತಾನೇನು? ಇಲ್ಲ. ಅದಕ್ಕಂತ ಒಂದು ಶರಣನ ಪೂಜೆ ಅದು ಎಲ್ಲರಿಗೂ ಮರಣದ ಕೇಡಾಗ್ತಾ ಇದೆ. ಅದಕ್ಕೆ ಸಾವಿಂಬುದು ಸಯವಲ್ಲ ಅಂತಕ್ಕಂಥದ್ದು. ಮತ್ತೆ ಬಸವಣ್ಣನವರಿಗೆ ವ್ಯಕ್ತಿ ರೂಪದಲ್ಲಿ ನಾವು ಬಹಳ ಜನ ನೋಡ್ತಾರೆ. ಅದಕ್ಕೆ ಇಂಥ ಮಾತುಗಳು ಬರ್ತಾವೆ. ಏನಂತ, ನದಿಯಾಗ ಹಾರಿದ್ರು, ಅಲ್ಲಿ ಹೋದ್ರು, ಇಲ್ಲಿ ಹೋದ್ರು ಅಂತ ತಿಳ್ಕೊಂಡು ಎಲ್ಲ ಮಾತಾಡ್ತಿರ್ತಾರೆ. ಯಾಕಂದ್ರೆ ನಾವು ಬಸವಣ್ಣನವರಿಗೆ ವ್ಯಕ್ತಿ ರೂಪದಲ್ಲಿ ನೋಡ್ತಾ ಇದೀವಿ. ಆದ್ರೆ ಬಸವಣ್ಣನವರಿಗೆ ಇವತ್ತಲ್ಲ, 12ನೇ ಶತಮಾನದಲ್ಲಿ ಒಬ್ಬ ಕವಿ ಹೇಳ್ತಾರೆ, ಬಸವ ಬಯಲಾದನಂದು ಯಾರು ಹೇಳುವರು, ಬಸವ ಬಯಲಾಗಿಲ್ಲ ಅಂದು ಅಕ್ಕ ಮಹಾದೇವಿ ತಾಯಿ ಹೇಳ್ತಾ ಇದ್ದಾರೆ. ಆದಿ ಅನಾದಿ ಎನ್ನದೆ ಬಸವಣ್ಣ ಗಣ ಮೇಳಾಪವಾಗಿ ಅನಂತ ಯುಗಗಳಲ್ಲಿಯೂ ಸಕಲ ಲೋಕದೊಳು ಚರಿಸುತ್ತಿಪ್ಪ ಸುಳುವ ನರಿಯದೆ ಸಕಲ ನಿಕ್ಕಲರೆಲ್ಲ ಭ್ರಮೆಗೊಂಡು ಬೀಳು ಕೇಳುತ್ತಿದ್ದರು. ಇವರೆಲ್ಲರ ಮುಂದೆ ಆ ಗಣಗಳ ನಾನರಿದು ಬದುಕಿದನು ಕಾಣ ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ಅಂತ. ನೋಡಿ, ಇವತ್ತು ನಾವು ಇಲ್ಲೆಲ್ಲ ಸೇರಿವಲ್ಲ, ಗಣ ಮೇಳಾಪ. ಅದಕ್ಕೆ ಮಾತಾಜಿಯವರು ಶರಣ ಮೇಳ ಅಂತ ಇರ್ತಾರೆ ಇದಕ್ಕ ಹೆಸರು. ಅದಕ್ಕ ಇಲ್ಲಿ ಬಸವಣ್ಣವ್ರು ಇಲ್ಲ ಅಂತ ತಿಳ್ಕೊಂಡಿರ್ ನೋಡಿ, ಯಾರು ತಿಳ್ಕೊಂಡಾರಲ್ಲ ಬಸವಣ್ಣವ್ರು ಇಲ್ಲ ಅಂತ ಅವ್ರು ಮೂರ್ಖರ ಅಂತ ತಿಳ್ಕೊಬೇಕ್ರಿ ನೀವು ಸ್ಪಷ್ಟವಾಗಿ. ಇಲ್ಲ ಅದಾರ ಬಸವಣ್ಣವ್ರು, ಇಲ್ಲ ಅದಾರ ಈಗ ಎಲ್ಲ. ಇದು ಯಾವಾಗ ಹೇಳಿದ ಮಾತು? 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ತಾಯಿಯವರು ಆದಿ ಅನಾದಿ, ಆದಿ ಮತ್ತು ಅನಾದಿ ಪ್ರಾರಂಭ, ಈ ಬ್ರಹ್ಮಾಂಡ ಏನ್ ಪ್ರಾರಂಭ ಆಗಿದೋ ಅದಕ್ಕಿಂತ ಮೊದಲಿನಿಂದಲೂ ಕೂಡ ಬಸವಣ್ಣ ಗಣಮೇಳಾಪವಾಗಿ ಅನಂತ ಯುಗಗಳಲ್ಲಿ ಅನಂತ ಕಾಲದಲ್ಲಿ ಎಲ್ಲಾ ಲೋಕದಲ್ಲಿಯೂ ಚರಿಸ್ತಾ ಇರ್ತಾರೆ. ಅಂದ್ರೆ ಇವರಿಗೆ ಸಾವದೇನ್ರಿ? ಸಾವದನ? ಸಾವು ಅಂತ ಯಾರು ಅಂತಾರಲ್ಲ ಅವರಿಗೆ ಮೂರ್ಖರು ಅಂತ ನಾವಿಲ್ಲಿ ಹೇಳ್ಬೇಕಾಗ್ತದೆ. ಮತ್ತೆ ಶರಣರು ಎಂತ ಒಂದು ಸಾಧನೆಯನ್ನು ಮಾಡಿದ್ರು ಅನ್ನಂದ್ರೆ, ಯಾಕಂದ್ರೆ ಎಲ್ಲರೂ ಕೂಡ ಅವರು ಇಚ್ಛಾಮರಣಿಗಳಾಗಿದ್ರು. ಅವರು ನಾವು ಸಂಕಲ್ಪ ಮಾಡಿದ್ರ ಅವ್ರು ಇಚ್ಛಾಮರಣಿಗಳಾಗಿರ್ತಕ್ಕಂಥ ಒಂದು ಸಾಮರ್ಥ್ಯ ಶರಣರು ಎಲ್ಲರೂ ಪಡ್ಕೊಂಡಿದ್ರು. ನೀವು ನೋಡಿ, ನೀಲಾಂಬಿಕಾ ತಾಯಿ, ಲಿಂಗಮ್ಮ ಹಡಪದ ಅಪ್ಪಣ್ಣನವರ ಹೆಂಡತಿ ಲಿಂಗಮ್ಮ ತಾಯಿ, ಎಲ್ಲರೂ ಎಂತೆಂಥ ಸಾಧನೆಯನ್ನು ಅವರು ಪಡ್ಕೊಂಡ್ರೆ ಕಾಯ ಜೀವದ ಹೊಲಿಗೆಯನ್ನು ಬಿಚ್ಚತಕ್ಕಂಥ ಇಚ್ಛಾಮರಣಿಗಳಾಗಿ ಅವರು ಪ್ರಾಣವನ್ನು ಮಹಾಲಿಂಗದಲ್ಲಿ ಒಡವೆದರು ಒಂದಾಗ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಪಡ್ಕೊಂಡಿದ್ರು. ಅದಕ್ಕೆ ಗುರು ಬಸವಣ್ಣವ್ರು ಹೇಳ್ತಾರೆ ಏನಂದ್ರೆ, ಭ್ರುಕುಟಿಯೇ ಹಿಡಿದು ನಿಟಿಲ ನಯನನ ಬೆರೆದಳು ಅಕ್ಕ ಮಹಾದೇವಿ. ಇಲ್ಲಿ ಸಾಧನೆ ಮಾಡಿ ಬೆರೆದಳಂತೆ ಪರಮಾತ್ಮನನ್ನು. ಯಾರು? ಅಕ್ಕ ಮಹಾದೇವಿ. ಇಲ್ಲಿ ತನಕ ಏರಿ ಆಮೇಲೆ ಶಿಖಾಚಕ್ರ ಹಿಡಿದು ಶಿವನ ಬೆರೆದಳು ಅಕ್ಕ ನಾಗಯ್ಯ. ಇಲ್ಲಿ ಬರ್ತದ್ರಿ ಇಲ್ಲಿ ಶಿಖಾಚಕ್ರ. ಇಲ್ಲಿ ತನಕ ಸಾಧನೆ ಮಾಡಿ ಅಕ್ಕ ನಾಗಮ್ಮ ತಾಯಿ ಅವ್ರು ಇಲ್ಲಿ ತನಕ ಸಾಧನೆ ಮಾಡಿ ಶಿವನನ್ನು ಬೆರೆದರಂತ್ರಿ. ಒಂದಾದ್ರು ಶಿವನಲ್ಲಿ. ಪಶ್ಚಿಮ ಚಕ್ರವಿಡು ಪರಮನಾದಳು ಕೂಡಲ ಸಂಗನ ಮರಳು ಮಗಳು ನೀಲಲೋಚನೆ ನೋಡ ಚೆನ್ನ ಬಸವಣ್ಣ ಅಂತ.